ಹಾಯ್ ಫ್ರೆಂಡ್ಸ್, ಹಾಯ್ ಹಲೋ, ನಮಸ್ಕಾರ. Welcome back to my new vlog. ಬನ್ನಿ, ಇವಾಗ ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಇವತ್ತಿನ ಸ್ಪೆಷಲ್ ಚಿಕನ್ ಮಾಡೋಣ ಅಂತ ಇದ್ದೀನಿ. ರೊಟ್ಟಿ ಮಾಡಿದ್ದೀನಿ ಆಲ್ರೆಡಿ, ಸೆಕೆ ಜಾಸ್ತಿ ಅಂತ ಬೇಗನೆ ಮಾಡಿದ್ದೀನಿ. ಚಿಕನ್ ಸುಕ್ಕ ಹಾಗೆ ಚಿಕನ್ ಸಾರು ಮಾಡೋಣ ಅಂತ. ಬನ್ನಿ, ಚಿಕನ್ ಸುಕ್ಕ ಸಾರಿಗೆ ಏನೇನು ಬೇಕಂತ ನೋಡಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಚಿಕನ್ ಸುಕ್ಕ ಹಾಗೂ ಸಾರು ಮಾಡೋದು ಹೇಗಂತ ನೋಡೋಣ, ನಾವು ಹೇಗೆ ಮಾಡ್ತೀವಿ ಅಂತ. ನೋಡಿ ಫ್ರೆಂಡ್ಸ್, ಇವಾಗ ಚಿಕನ್ ಸಾರು ಸುಕ್ಕ ಮಾಡೋಕ್ಕೆ ಏನೇನು ತೊಗೊಂಡಿದ್ದೀನಿ ಅಂದರೆ ಸ್ವಲ್ಪ ಎಳ್ಳು, ಅರ್ಧ ಸ್ಪೂನು, ಅರ್ಧ ಸ್ಪೂನ್ ಜೀರಿಗೆ, ಒಂದು ಎಷ್ಟು ಎಷ್ಟು ಎರಡು ಚಕ್ಕೆ, ಎರಡು ಲವಂಗ, ಒಂದು ಏಲಕ್ಕಿ. ಏಲಕ್ಕಿ ಏನಂದರೆ ಒಂಥರ ಸ್ಮೆಲ್ ಬರುತ್ತೆ ಚೆನ್ನಾಗಿ ಅಂತ. ನೋಡಿ, ಒಂದಿಷ್ಟು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಒಂದು ಗಡ್ಡೆ, ಕೊಬ್ಬರಿ ಜಾಸ್ತಿ, ಶುಂಠಿ ಇಲ್ಲ, ಶುಂಠಿ ತರಕ್ಕೆ ಹೋಗಿದ್ದಾರೆ. ಅಷ್ಟರಲ್ಲಿ ಇದೆಲ್ಲನೂ ಕಟ್ ಮಾಡ್ಕೊಳ್ತೀನಿ, ಆಮೇಲೆ ಮಾಡ್ತೀನಿ. ನೋಡಿ, ಇವಾಗ ಕೊಬ್ಬರಿನೆಲ್ಲ ಕಟ್ ಮಾಡಿಕೊಂಡೆ. ಕೊಬ್ಬರಿ ಶುಂಠಿ ಇನ್ನೂ ತಂದಿಲ್ಲ, ಶುಂಠಿ ತೊಳ್ಕೊಂಡು ಕಟ್ ಮಾಡೋಷ್ಟಿಗೆ ಇವಾಗ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಇದೆಲ್ಲ ಹಾಕ್ತೀನಿ. ಇದೇನೆಂದರೆ ಚಿಕನಲ್ಲಿ ಬೇಯಿಸುವಾಗ ಹಾಕಿಬಿಟ್ಟು ಮಾಡ್ತೀನಿ. ಇದು ಚಿಕನಲ್ಲಿ ನಮ್ಮ ಸೈಡ್ ಹೆಂಗೆ ಮಾಡ್ತಾರೆ ಅಂದರೆ ಡೈರೆಕ್ಟಾಗಿ ಈ ಕಡೆ ಮಾಡ್ತಾರೆ, ನಮ್ಮ ಸೈಡ್ ಹೆಂಗೆ ಮಾಡ್ತಾರೆ ಹಂಗೆ ತೋರಿಸ್ತೀನಿ. ಫಸ್ಟ್ ಚಿಕನ್ ಬೇಯಿಸ್ಕೊಂಡು ಆಮೇಲೆ ಸಾರು ಸುಕ್ಕ ಮಾಡ್ತೀವಿ, ಫ್ರೈ ಅಂತಾರೆ ಅದಕ್ಕೆ. ಅದೇ ಥರ ಮಾಡಿ ತೋರ್ಸೋಣ ಅಂತ ಇದ್ದೀನಿ ಇವಾಗ. ನೋಡಿ, ಇವಾಗ ಶುಂಠಿ ತೊಗೊಂಬಂದರು, ಅಷ್ಟು ಶುಂಠಿ ಹಾಕ್ತಾಯಿದ್ದೀನಿ. ಇವಾಗ ನಮ್ಮ ಸೈಡ್ ಮಾಡೋ ಥರ ನೋಡಿ, ಇವಾಗ ಚಿಕನ್ ತೊಳ್ಕೊಂಡು ಬಂದಿದ್ದೀನಿ. ಇವಾಗ ಈ ಪಾತ್ರೆಗೆ ಹಾಕಿಟ್ಟು ಇದಕ್ಕೆ ಈರುಳ್ಳಿ, ಟೊಮೆಟೊ, ಉಪ್ಪು, ಅಷ್ಟು ಅರಿಶಿನ ಹಾಕಿ ಇವಾಗ ಸ್ಟವ್ ಹಚ್ಚಿ ಕುದಿಯೋಕೆ ಇಕ್ತೀನಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ ನೋಡಿ, ಹಂಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಕುದಿಸ್ಬೇಕು. ಇದು ಕುದೀತಾ ಇದೆ, ಅಷ್ಟರಲ್ಲಿ ಮಿಕ್ಸಿಗೆ ಹಾಕ್ಕೊಂಬರ್ತೀನಿ ಮಸಾಲೆನ. ಇವಾಗ ನೋಡಿ, ಆಲ್ಮೋಸ್ಟ್ ಕುದ್ದಿದೆ ಫ್ರೆಂಡ್ಸ್. ಇದು ನೋಡಿ, ನೀರೇ ಹಾಕಿಲ್ಲ ಅಂದರೆ ನೀರು ಬಿಟ್ಟಿದೆ. ಇದನ್ನು ಇವಾಗ ನೋಡಿ, ಇವಾಗ ನೀರೆಲ್ಲ ಇದಾಗಿದೆ. ಅಂದರೆ ಸೂಪ್ ತೆಗ್ದಿದ್ದೀನಿ ನಮ್ಮ ಮಗಳಿಗೆ ಕುಡಿಸೋಕ್ಕೆ. ನೋಡಿ, ಇದರಲ್ಲಿ ನೀರು ಇದಾಗಿದೆ. ಇವಾಗ ಸ್ಟವ್ ಆಫ್ ಮಾಡಿದ್ದೀನಿ. ಇಲ್ಲಿ ಸಾಂಬಾರು ನೀರು ಬಿಸಿ ಮಾಡೋಕೆ ಇಕ್ಕಿದ್ದೀನಿ. ಇಲ್ಲಿ ನಮ್ಮ ಮಗಳಿಗೆ ಸೂಪು ಈ ಥರ ಮಾಡಿಕೊಟ್ರೆ ಕುಡಿತಾಳೆ. ಒಗ್ಗರಣೆಗೆ ಈರುಳ್ಳಿ, ಇವಾಗ ನೀರು ಇದರಲ್ಲಿ ಸಾರಿಗೆ ಹಾಕ್ತಾಯಿದ್ದೀನಿ, ಬಿಸಿ ನೀರು. ಪೀಸೆಲ್ಲ ತೆಗ್ದಿದ್ದೀನಿ ಫ್ರೈ ಮಾಡೋಕ್ಕೆ. ನೋಡಿ, ನಾಲ್ಕು ಇವಾಗ ಕುದಿಸ್ತಾ ಇದ್ದೀನಿ ಪೀಸ್ನ. ಜಾಸ್ತಿ ಇಲ್ಲ, ಸಾಂಬಾರಿಗೆ ಸ್ವಲ್ಪ ಫ್ರೈಗೆ ಹಾಕ್ತಾಯಿದ್ದೀನಿ. ಇವಾಗ ಫ್ರೈ ಮಾಡೋಕ್ಕೆ ಒಂದು ಪಾತ್ರೆ, ಜಾಸ್ತಿ ಇಲ್ಲ ಫ್ರೆಂಡ್ಸ್, ಬೈಕೊಳ್ಬೇಡಿ ಏನು ಇಷ್ಟಿಷ್ಟೇ ಅಂತ. ಒನ್ ಟೈಮ್ಗಾದರೆ ಸಾಕು ನಮಗೇನು ಜಾಸ್ತಿ ಆದರೆ ಹೀಟಲ್ಲ ಬಿಸಿಲುಗಾಲಲ್ಲಿ ತಿನ್ನೋಕ್ಕಾಗಲ್ಲ. ಅದಕ್ಕೆ ಒನ್ ಟೈಮ್ ತಿಂದರೂ ಸಾಕು. ಚಿಕನ್ ಜಾಸ್ತಿ ತಿಂದರೆ ಬಿಸಿಲಲ್ಲಿ ನನಗೂ ಹೆಲ್ತ್ ಇದಾಗಿಬಿಡುತ್ತಂತ. ನೋಡಿ, ಒಂದು ಪಾತ್ರೆಯಲ್ಲಿ ಎಣ್ಣೆ ಎಣ್ಣೆ ಬಿಸಿಯಾಗಿದೆ. ಚಿಕನ್ ಸುಕ್ಕ ಮಾಡೋಕ್ಕಂತ ಇಷ್ಟು ತೆಗೆದಿದ್ದೀನಿ, ಬಿಸಿಯಾಗಿದೆ. ಮಸಾಲೆನೂ ರುಬ್ಬಿದ್ದೀನಿ. ಸ್ವಲ್ಪ ಈರುಳ್ಳಿ ಫ್ರೈ ಆಗುವಂತ ಫ್ರೈ ಮಾಡಬೇಕು, ಕೆಂಪಗಾಗೋವರೆಗೂ. ಇಲ್ಲಿ ಕುದೀತಾ ಇದೆ. ಇದು ಸ್ವಲ್ಪ ಒಂದು ಹತ್ತು ಐದು ನಿಮಿಷ ಕುದಿಸ್ಬಿಟ್ರೆ ಆಮೇಲೆ ಒಗ್ಗರಣೆ ಹಾಕ್ತೀನಿ. ಇಷ್ಟೇ ಮಾಡ್ತೀನಿ, ಸಾರು ಜಾಸ್ತಿ ಇಲ್ಲ. ನಾನು ಒಂದೇ ಟೈಮ್ ತಿನ್ನೋದು, ನಾಳೆಗೆಲ್ಲ ತಿನ್ನೋಲ್ಲ. ನನ್ನ ಮಗ ಸೂಪ್ ಕುಡಿತಾ ಇದ್ದಾಳೆ. ಅವಳಿಗೆ ಈ ಥರ ಕೊಟ್ರೇ ಇಷ್ಟ, ಇಲ್ಲ ಸಾರು ಫ್ರೈ ಎಲ್ಲ ತಿನ್ನೋಲ್ಲ ಜಾಸ್ತಿ. ಇವಾಗ ಈರುಳ್ಳಿ ಫ್ರೈ ಆಗಿದೆ, ಮಸಾಲೆ ಹಾಕ್ತಾಯಿದ್ದೀನಿ. ಜಾಸ್ತಿ ಆದರೆ ಚೆನ್ನಾಗಿರಲ್ಲ, ಸಾಕು ಇಷ್ಟು. ಇಲ್ಲಿ ಕುದೀತಾ ಇದೆ.
ಈ ಮಸಾಲೆ ಸ್ವಲ್ಪ ಹಸಿ ವಾಸನೆ ಹೋಗೋ ಗಂಟ ಫ್ರೈ ಮಾಡಬೇಕು. ಇವಾಗ ಫ್ರೈ ಆಗಿದೆ ಮಸಾಲೆ. ಇವಾಗ ಮಸಾಲೆ ಫ್ರೈ ಆಗಿದೆ, ಖಾರ ಹಾಕ್ತೀನಿ. ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕಿ. ಮಸಾಲೆ ಡ್ರೈ ಡ್ರೈ ಅನಿಸುತ್ತಲ್ಲ, ಸ್ವಲ್ಪ ನೀರು ಹಾಕ್ತೀನಿ ನಾನು ಈ ಥರ. ಸ್ವಲ್ಪ ಡ್ರೈ ಡ್ರೈ ಇದ್ದರೂ ಅಷ್ಟೊಂದು ಚೆನ್ನಾಗಿರಲ್ಲ. ಇವಾಗ ಬೇಯಿಸಿರೋ ಚಿಕನ್ ಹಾಕ್ತೀನಿ. ನೋಡಿ, ಚಿಕನ್ ಸುಕ್ಕ ಸ್ವಲ್ಪ ಈ ಥರ ನೀರು ನೀರಿದ್ದರೆ ಚೆನ್ನಾಗಿರುತ್ತೆ, ಡ್ರೈ ಡ್ರೈ ಇದ್ದರೆ ಚೆನ್ನಾಗಿರಲ್ಲ. ಅದಕ್ಕೆ ಉಪ್ಪು ಕಡಿಮೆ ಉಪ್ಪು ಹಾಕಿದ್ದೀನಿ. ಒಂದು ಐದು ನಿಮಿಷ ಬೇಯಿಸಬೇಕು, ಇನ್ನೂ ಬೆಂದಿಲ್ಲ ಅದಕ್ಕೆ. ನೋಡಿ, ಇವಾಗ ಸುಕ್ಕ ರೆಡಿ ಆಯಿತು. ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಆಯಿತು. ಇವಾಗ ಇಲ್ಲಿ ಸಾರು ಮಾಡೋಕೆ ಇಕ್ಕಿದ್ದೀನಿ, ಸಾರು ಮಾಡಬೇಕು. ನೋಡಿ ಫ್ರೆಂಡ್ಸ್, ಇದು ರೆಡಿ ಆಯಿತು. ಇವಾಗ ಆಫ್ ಮಾಡ್ತೀನಿ. ಇಲ್ಲಿ ಪಾತ್ರೆ ಬಿಸಿಯಾಗಿದೆ, ಎಣ್ಣೆ ಹಾಕ್ತೀನಿ. ಇಲ್ಲಿ ಬಿಸಿಯಾಗಿದೆ. ಇವಾಗ ಈರುಳ್ಳಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ, ಇನ್ನು ಸ್ವಲ್ಪ ಆದರೆ ಆಯಿತು. ಇವಾಗ ಫ್ರೈ ಆಗಿದೆ, ಮಸಾಲೆ ಹಾಕ್ತೀನಿ. ಇವಾಗ ಮಸಾಲೆ ಫ್ರೈ ಆಗಿದೆ, ಖಾರ ಹಾಕ್ಬಿಟ್ಟು ಎರಡು ಸ್ಪೂನ್ ಖಾರ ಹಾಕಿದ್ದೀನಿ.
ಇವಾಗ ಬೇಯಿಸಿರೋದು ಚಿಕನ್ ಹಾಕ್ತೀನಿ. ಈಗ ಸಾಂಬಾರು ಕುಗ್ತಾಯಿದೆ, ಒಂದು ಐದು ನಿಮಿಷ ಕುದಿಯೋಕೆ. ನೋಡಿ, ಇವಾಗ ಸಾಂಬಾರು ರೆಡಿ ಆಯಿತು. ಸ್ಟವ್ ಆಫ್ ಮಾಡಿದ್ದೀನಿ. ಈ ಸಾಂಬಾರು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಸಾಂಬಾರು, ಇಲ್ಲಿ ಸುಕ್ಕ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಅಡಿಗೆ ನಂದು, ನಮ್ಮೂರಿನ ಸ್ಪೆಷಲ್ ಚಿಕನ್ ಸಾರು ಹಾಗೆ ಚಿಕನ್ ಸುಕ್ಕ. ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಟ್ರೈ ಮಾಡಿ, ಒಂದು ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನೆಲ್ನ.